ಹಲೋ, ಹೇಗಿದೀಯಾ?
ಹಲೋ, ಚೆನ್ನಾಗಿದ್ದೀನಿ.
ಏನ್ ಮಾಡ್ತಾ ಇದೀಯಾ?
ನಾನು ನಿನ್ನನ್ನೇ ನೋಡ್ತಾ ಇದ್ದೀನಿ.
ನನ್ನ ಏಯ್, ಯಾಕಲ್ಲಿ ಹುಡುಗಿರ್ ನೋಡ್ತೀಯಾ?
ನೀನಂದ್ರೆ ಏ ಹೊಡಿಬೇಡ, ಏ ಹೊಡಿಬೇಡ.
ಗುಲ್ಡು ಗುಲ್ಡು ಮುಂದೆ
ನೈಸ್.
ಆ್ಯಕ್ಚುಲಿ ನಾನು ರಾಯಚೂರು ಹುಟ್ಟಿದ್ದು ಬೆಳೆದಿದ್ದು ರಾಯಚೂರು ಪಕ್ಕ ಒಂದು ತಾಲೂಕು ಸಿರ್ವಾರಲ್ಲಿ.
ನಾನು ನಂದಿನಿ, ಬೆಂಗಳೂರು ಗಂದಿನಿ, ಸಾರಿ ಸಾರಿ, ನಾನು ಮನೆ ಗಂದಿನಿ, ಎಂಟ್ರಿ ಮಾಡ್ತಾ ಇದ್ದೀನಿ.
ಅಂತಂದರೆ ನಾನು ಕ್ಯಾಟ್ ವಾಯ್ಸ್ನ ಜಾಸ್ತಿ ಇದು ಮಾಡಿದೆ ಪ್ರಾಕ್ಟೀಸು.
ಹೇಗೆ cat voice?
Meow meow, hello hello, meow. ಇದನ್ನು ನಾವು ಪ್ರಾಕ್ಟೀಸ್ ಮಾಡಿದವಾಗ ಇಲ್ಲಿ ನಮಗೆ ಸೌಂಡ್ ಬರುತ್ತೆ. ಮಿಯಾವ್ ಮಿಯಾವ್. ಲೈಕ್ ಕೆಲವೊಂದು ಏನು ಗೊತ್ತಾ, ಲೈಕ್ ಸೌಂಡ್ ನಾವು ಎಲ್ಲಿಂದ ಕೊಡಬೇಕು ಅಂತ ಹೇಳೋದು ಕೆಲವೊಂದು ನಮ್ಮ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದಾರೆ. ಕ್ರಾಸ್ ಡ್ರೆಸ್ಸಿಂಗ್ ಅಂತೇಳಂದರೆ ನನಗೆ ಯಾವಾಗ ನಾನು ಹುಡುಗಿ ಆಗಬೇಕು ಅಂತ ಬಿಟ್ಟಿತ್ತು ತಾನೇ, ಅವಾಗೆಲ್ಲನೂ ಲೈಕ್ ಡ್ರೆಸ್ಸಿಂಗ್ ಮಾಡ್ಕೊಂಬಿಟ್ಟು ಹುಡುಗಿ ಆಗಿಬಿಡ್ತಾ ಇದ್ದೆ. ಕೆಲವೊಂದು ಟೋನ್ ತೊಗೊಂಡಿದ್ದೇನೆ.
ನೋಡ್ತಾರೆ ನೋಡ್ತಾರೆ ನೋಡ್ತಾರೆ. ಅಯ್ಯೋ, ನಾಚಿಕೆ ಆಗುತ್ತೆ. ಯಾಕೆ ನೋಡ್ತಾ ಇದ್ದೀರಾ?
ಅದಾದರೆ ನಾನು ಮನೆ ಬಿಟ್ಟು ಬಂದುಬಿಟ್ಟು 10 ವರ್ಷ ಮೇಲೆ ಆಯಿತು. ಇವಾಗ ರನ್ನಿಂಗ್ ನಡೀತಾ ಇದೆ. ಮನೆಗೆ ಹೋಗಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಬಿಟ್ಟು ಎಷ್ಟೊಂದೆಲ್ಲ ಕಲ್ತ್ಬಿಟ್ಟಿದ್ದೀನಿ. ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋದೆ, ಅದೂ ಅರ್ಧಂಬರ್ಧ ಆಯಿತು. ಜನಪದ ಕಲೆಗೆ ಹೋದೆ, ಲೈಕ್ ಪೂಜಾ ಕುಣಿತ ಮಾಡ್ತೀನಿ, ಒನಕೆ ಕುಣಿತ ಮಾಡ್ತೀನಿ, ಲೈಕ್ ಟಮಟೆ ಎಲ್ಲ ಲೈಕ್ ನಾರ್ಮಲ್ ಥರ ಬಾರಿಸ್ತೀನಿ, ಅದು ಕಲಿತೆ. ಅದಾದಮೇಲೆ ಕ್ಲಾಸಿಕಲ್ ಡ್ಯಾನ್ಸ್ಗೆ ಹೋದೆ, ಅದಾದಮೇಲೆ ಬೆಲ್ಲಿ ಡ್ಯಾನ್ಸ್ಗೆ ಹೋದೆ. ಹೋಗ್ತಾ ಇದೆ, ಮಸೀದಿಗೆ ಹೋಗ್ತಾ ಇದ್ವಿ, ನಮ್ಮ ಮನೇಲಿ ದರ್ಗಾಗೋ ಮಸೀದಿ. ಆ ಮಕ್ಕಳಲ್ಲಿ ಇರೋಕ್ಕಂಥ ನಗು ನೋಡಬೇಕು, ಇದೊಂದು ಮಾತಾಡ್ತಾ ಇರುತ್ತೆ, ಅವರೊಂದು ಮಾತಾಡ್ತಾ ಇರ್ತಾರೆ.
ಚಿಂತೆಯನ್ನು ಚಿಂದಿ ಮಾಡಿ ಒಮ್ಮೆ ನೀನಗು.
ಹಲೋ ರೀ.
ಹಿಂಗ?
ಎಸ್, ಹಂಗೆ ಹಂಗೆ. ಹಲೋ ಹಲೋ, ಹೇಗಿದೀಯಾ?
ಹಾಯ್, ಹಲೋ, ಚೆನ್ನಾಗಿದ್ದೀನಿ.
ಏನ್ ಮಾಡ್ತಾ ಇದೀಯಾ?
ನಾನು ನಿನ್ನನ್ನೇ ನೋಡ್ತಾ ಇದ್ದೀನಿ.
ನನ್ನ ಏಯ್, ಯಾಕಲ್ಲಿ ಹುಡುಗಿರ್ ನೋಡ್ತೀಯಾ?
ನೀನಂದ್ರೆ ಏ ಹೊಡಿಬೇಡ, ಏ ಹೊಡಿಬೇಡ.
ಗುಲ್ಡು ಗುಲ್ಡು ಮುಂದೆ
Nice nice, so sweet.
Thank you. ಯಾರ್ಯಾರು?
ನನ್ನ ಹೊಸ ಫ್ರೆಂಡ್
ಹೊಸ ಕ್ರೈಮ್. ಎಲ್ಲಿಂದ ಬಂದ್ಲು?
ಬೆಂಗಳೂರಿಂದ,
ಬೆಂಗಳೂರು. ಏನ್ ಹೆಸರು?
Nandini.
Nandini. Hello Nandini,
Thank you. Hi hi.
thank you. ಯಾರ್ಯಾರು? ಇವನ್ ಯಾರು?
ಅಯ್ಯೋ, ಬ್ಯಾಲೆನ್ಸ್ ಮಾಡಕ್ ಬರ್ತಾ ಇಲ್ಲ ನನಗೆ. ಇವ್ರದ್ದು ನಾನು ಸುಮ್ಮನೆ ಟ್ರೈ ಮಾಡಿದೆ, ನಿಜವಾಗ್ಲೂ ಕಷ್ಟ ಇದೆ.
ಲೈಕ್ ಪ್ರಾಕ್ಟೀಸ್ ಮಾಡ್ದ ಅಂತಿಲ್ಲ ಅಂದರೆ ಏನೂ ಕಷ್ಟ ಇಲ್ಲ, ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು.
ಅಂದರೆ ನೀವು ಒಂದು ಮೂಮೆಂಟ್ ಇದಕ್ಕೊಂದು ಕೊಟ್ಟಿರ್ತೀರಾ, ಒಂದು ಫೀಲಿಂಗ್ಸ್ ಇರುತ್ತೆ ಈ ಪೊಪೆಟ್ಟಲ್ಲಿ, ಈ ಗೊಂಬೆಯಲ್ಲಿ.
ಹಾಂ, ಹೌದು,
ಆದರೆ ನೀವು ನಿಮ್ಮ ಕ್ಯಾರೆಕ್ಟ್ರೇ ಬೇರೆ, ಇವ್ರ ಕ್ಯಾರೆಕ್ಟ್ರೇ ಬೇರೆ, ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು.
ಇವಳ ಕ್ಯಾರೆಕ್ಟ್ರೇ ಬೇರೆ. ಹೌದು,
ಎರಡು ಮೈಂಡ್ ನೀವು ಎರಡು ಮೈಂಡಲ್ಲಿ ವರ್ಕ್ ಮಾಡಬೇಕು ಅಟ್ ಎ ಟೈಮು.
ಹಾಂ, ತುಂಬ ಅಂದರೆ ಇದೆ.
ತುಂಬ ಚಾಲೆಂಜಸ್ ಇದೆ.
ಬಟ್ ನಾವು ಇದನ್ನು ಮುಂಚೆನೇ ಟ್ರೈನಪ್ ಮಾಡಿಬಿಟ್ಟಿರ್ತೀವಿ ತಾನೇ, ಲೈಕ್ ಇದೊಂದು ಜೀವ ಅಂತಬಿಟ್ಟು ಎಟ್ ಎ ಟೈಮಲ್ಲಿ ನಾವು ಇಬ್ರೂ ಮಾತಾಡ್ತೀವಿ.
ಓಕೆ, ಹಂಗಾಗಿ ಇವಾಗ ಪ್ರಾಕ್ಟೀಸ್ ಆಗಿದೆಯಲ್ಲ?
ಪ್ರಾಕ್ಟೀಸ್ ಆಗೈತೆ.
ಹ್ಞೂ ಹ್ಞೂ
ಟಿಂಕಲ್ ಟಿಂಕಲ್ ಲಿಟ್ಲ್ ಸ್ಟಾರ್, ಅಂಗೈಗಂದರ್ ಹೊಟ್ಟಿಗೋರ್.
ಏನೇ ಮಾಡ್ತಾ ಇದೆಯಾ?
ಸಾಂಗ್ ಕಡ್ತಾ ಇದ್ದೀನಿ.
ಯಾವ ಸಾಂಗು?
ಏಯ್, ರೈಮ್ಸ್ ಅದು.
ಓ, ರೈಮ್ಸಾ?
ಎಸ್.
ಯಾವ ರೈಮ್ಸ್?
ಇಂಗ್ಲೀಷ್.
ಓ, ಇಂಗ್ಲೀಷ್ ರೈಮ್ಸಾ?
ಎಸ್.
ಯಾರಿಗೋಸ್ಕರ ಆಡ್ತಾ ಇದೆಯಾ?
ಇವರು ಕ್ರೈಮ್.
ಯಾರವರು? ಯಾವಾಗಲಿಂದ ಮಾಡ್ಕೊಂಡ್ಯಾ?
ನಿನ್ನೆ.
ಏನೇನಿಂದ ಫ್ರೆಂಡಾ?
ಎಸ್.
ಸುಳ್ಳು.
ನಿಜ ಕಾಲ್ ಮಾಡಿದ್ರು?
ಕಾಲ್ ಮಾಡಿದ್ರಾ?
ಹಾಂ, ಹೌದು ಹೌದು, ಮಾಡಿದ್ದು.
ಎಸ್ ಎಸ್ ಮಾಡಿದ್ದೀರ ತಾನೆ?
ಹ್ಞೂ,
ಯಾ ಕ್ರೈನ್. ಹ್ಮ್ ಹ್ಮ್ ನೋಡು ನೋಡು, ಇವರು ನನ್ನ ಹೊಸ ಕ್ರೈನ್.
ಹೌದೌದು.
ಎಸ್ ಎಸ್
ನನಗೆ ಬರಲ್ಲ ಬಿಡಿ, ತುಂಬ ಕಷ್ಟ ಇದೆ.
ಹಂಗೇನಿಲ್ಲ, ಪ್ರಾಕ್ಟೀಸ್ ಮಾಡ್ದ ಅಂತೆಲ್ಲ ಅಂದರೆ ಬರುತ್ತೆ.
ಹ್ಞೂ
ಬಟ್ ಇದಕ್ಕೇನು ಗೊತ್ತಾ, ನಾವು ಟೋ ಕೊಡ್ತಾನೆ ಇರಬೇಕು.
ಹ್ಞೂ
ಟೋ ಕೊಟ್ಟರೆ ಮಾತ್ರ ಅದು ಲೈಕ್ ಫುಲ್ ಬಾಡಿ ಎಲ್ಲನೂ ಮೂಮೆಂಟ್ ಮಾಡುತ್ತೆ.
ಓಕೆ.
ಇಲ್ಲ ಅಂತ ಅಂದರೆ ಮೂಮೆಂಟ್ ಮಾಡಲ್ಲ. ಇಲ್ಲೆಲ್ಲನೂ ನಮಗೆ ಲೈಕ್ ಹಿಂದ್ಗಡೆ ಇದಕ್ಕೆ ಹ್ಯಾಂಡ್ಸ್ ಹಾಕಿರ್ತೀವಿ ತಾನೇ, ಇದಕ್ಕೂ ಇದಕ್ಕೂ ತುಂಬ ಇದಿದೆ.
ಹ್ಞೂ
ಇದಕ್ಕೆ ಏನು ಗೊತ್ತಾ, ಇದು ಮೂಮೆಂಟ್ ನಾವು ಮಾಡ್ತಾ ಇರ್ತೀವಲ್ವ, ಸ್ವಲ್ಪ ಇದು ಹಾರ್ಡಾಗಿದೆ, ಇದು ನಿಮಗೆ ಸ್ಮೂತ್ ಆಗಿದೆ, ತುಂಬ ಸ್ಮೂತ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಈ ಮೂಮೆಂಟ್ ಏನಿದೆ ತಾನೇ, ನೀವು ಕೈ ಹಾಕಿ ಕರೆಕ್ಟಾಗಿ ಹಾಕಿ, ಇಲ್ಲೊಂದು ಕೈ ಮೇಲೆ ಒಂದು ಕೈ ಕೆಳಗಡೆ ಹಾಕಿ.
ಹೆಂಗೆ? ಓ, ಹ್ಞೂ
ಓಕೆ, ಇಲ್ಲೊಂದು ಕೈ ಇಲ್ಲೊಂದು ಕೈ ಬಂದಿದೆ ತಾನೇ, ಇದು ನಿಮಗೆ ಸ್ಮೂತ್ ಇದೆ.
ಹಾಂ, ಓಕೆ.
ಇದ್ರ ಒಳಗಡೆ ನೀವು ಕೈ ಹಾಕಿ ನೋಡಿ, ಇದು ನಿಮ್ಗೆ ಹಾರ್ಡ್ ಅನಿಸುತ್ತೆ. ಮೇಲೆ ಒಂದಿದೆ, ಕೆಳಗಡೆ ಒಂದಿದೆ ನೋಡಿ,
ಹಾಂ, ಹೌದು, ವಿಗ್ ಥರ.
ಹಾರ್ಡಿದೆ ಅದು. ಹೌದು ಹೌದು, ತುಂಬ ಹಾರ್ಡಿದೆ, ತುಂಬ ಪೇನ್ ಆಗುತ್ತೆ.
ಓ, ತುಂಬ ಕಷ್ಟ.
ಅದು ಏನಂತಿಲ್ಲ ಅಂದರೆ ಲೈಕ್ ನಾವು ಒಂದೊಂದು ಮಾತಿಗೂ ಅದು ಮೂಮೆಂಟ್ ಕೊಡ್ಬೇಕು ತಾನೇ.
ಹ್ಞೂ ಹ್ಞೂ
ಸೊ ಲೈಕ್ ಇಮಿಡಿಯೇಟ್ ಕ್ವಿಕ್ಕಾಗಿ ತೊಗೋಬೇಕಾಗುತ್ತೆ.
ಹ್ಞೂ ಹೌದು.
ಹಾಂ,
ಒಂದು ಸೆಕೆಂಡು ಕೂಡ ವೇರಿಯೇಷನ್ ಆಗಂಗಿಲ್ಲ.
ಅದು ವೇರಿಯೇಷನ್ ಆದ ಅಂತ ಹೇಳಿದ ಅಂದರೆ ಗೊತ್ತಾಗ್ಬಿಡುತ್ತೆ, ಓ ನಾವೇ ಮಾತಾಡ್ತಾ ಇದ್ದೀವಿ ಅಂತ ಬಿಟ್ಟು.
ಹೌದು, ಮತ್ತೆ
Then ಇನ್ನೊಂದೇನು ಗೊತ್ತಾ, ಲೈಕ್ ಜಾಸ್ತಿ ಟೋ ಮಾಡಿಬಿಟ್ಟು ಮಾತಾಡೋದ್ರಲ್ಲಿ ನಿಮಗೆ ಇಲ್ಲಿ ಏನು ಗೊತ್ತಾ, ಸ್ವಲ್ಪ ಬ್ಲಿಂಕ್ ಆಗುತ್ತಾ ಇಲ್ಲಿ.
ಹ್ಞೂ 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 ಯಾವ ಥರ ಇವಾಗ?
ಹೆಲೋ ನಾನು ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಇವೆಲ್ಲ ಹ್ಞೂ ಹ್ಞೂ ಇವೆಲ್ಲ ಇದ್ರದ್ದು ಟೋನ್ಗಳು. ಎಂಬತ್ತು.
ಇಲ್ಲ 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 ಇಲ್ಲ, ಇದು ಟೋನ್ಗಳು.
ಹ್ಞೂ
ಇದು ಮಾತಾಡುವಾಗ ಒಂಥರ ಲೈಕ್ ಡಾಲ್ ಅಂತಿಲ್ಲ ಅಂದರೆ ಒಂಥರ ಪೆದ್ದಾಗಿರುತ್ತೆ, ಒಂಥರ ಕ್ಯೂಟಾಗಿ ಮಾತಾಡುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಇದ್ರದ್ದೇ ಆಗಿರೋಕ್ಕಂಥ ಕೆಲವೊಂದು ಟೋನ್ ತಗೊಂಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಓಯ್ ನೋಡ್ತಾರೆ ನೋಡ್ತಾರೆ ನೋಡ್ತಾರೆ, ಅಯ್ಯೋ ನಾಚಿಕೆ ಆಗುತ್ತೆ, ಯಾಕೆ ನೋಡ್ತಾ ಇದ್ದೀರಾ?
ಇವಾಗ ಅನಿಮಲ್ ಮಿಮಿಕ್ರಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇವಾಗ ಫಸ್ಟ್
ಅದು ನಮಗೆ ಲೈಕ್ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಓಕೆ, ಇದಕ್ಕೋಸ್ಕರನೇ.
ಮಿಮಿಕ್ರಿ ಅಂತೆಲ್ಲ ಅಂದರೆ ಇವಾಗ ಲೈಕ್ ಬೇರೆ ಬೇರೆ ವಾಯ್ಸ್ಲಿಂದ ನೀವು ಟ್ರೈ ಮಾಡಿ ಅಂತ ಬಿಟ್ಟು ಹೇಳ್ತಾರೆ.
ಹ್ಞೂ
Hello, how are you, yes yes. ಇದು ಹುಡ್ಗುಂದು, ಲೈಕ್ ಹುಡ್ಗುಂದು ನಾವು ತಗೊಂಡಿರ್ತೀವಿ ತಾನೇ.
ಹ್ಞೂ
ವಿತೌಟ್ ಈ ಡಾಲಲ್ಲಿ ನಾವು ಬೇರೆ ಥರ ಇದು ಮಾಡ್ದ ಅಂತ ಹೇಳ್ದ ಅಂದ್ರೆ ಅದು ಗೊತ್ತಾವು. Oh nice night go, hello hello Kiran, ಹೇಗಿದ್ದೀರೋ, ಚೆನ್ನಾಗಿದ್ದೀರೋ, ನೋಡಿ ನೋಡಿ.
ಹ್ಞೂ
ಲೈಕ್ ಇಲ್ಲಿಂದ ಲೈಕ್ ನನಗೆ ಕೊಟ್ಟಿರೋಕ್ಕಂಥದ್ದು ಪ್ರಾಕ್ಟೀಸ್ ನಾನು ಜಾಸ್ತಿ ಮಾಡಿರೋಕ್ಕಂಥದ್ದು ನಂದು ಗರ್ಲ್ ಡಾಲ್ ಮಾಡಬೇಕು ಅಂತ ಬಿಟ್ಟಿತ್ತು. ಲೈಕ್ ಇಲ್ಲ ಅಂದರೆ ಬಾಯ್ ಡಾಲ್ ತೊಗೋಬೇಕು ಅಂತ ಬಿಟ್ಟಿತ್ತು. ಬಾಯ್ ಡಾಲಲ್ಲಿ ಲೈಕ್ ನಾನು ವಾಯ್ಸ್ ಮಾಡ್ಬೋದು. ಲೈಕ್ ನನಗೆ ಸ್ವಲ್ಪ ಸೇಮ್ ಸೇಮ್ ಡ್ರೆಸ್ಸು ಲೈಕ್ ನಂದೇ ಆಗಿರೋಕ್ಕಂಥದ್ದು ಕೆಲವೊಂದು ಮೈಂಡ್ ಸೆಟ್ ಇತ್ತು ಅಂತ ಹೇಳಿದ್ರೆ ನಾನು ಕ್ಯಾಟ್ ವಾಯ್ಸ್ನ ಜಾಸ್ತಿ ಇದು ಮಾಡಿದೆ ಪ್ರಾಕ್ಟೀಸು.
ಹೇಗೆ ಕ್ಯಾಟ್ ವಾಯ್ಸು?
ಮಿಯಾವ್ ಮಿಯಾವ್, ಹೆಲೋ ಹೆಲೋ ಮಿಯಾವ್, ಇದನ್ನು ನಾವು ಪ್ರಾಕ್ಟೀಸ್ ಮಾಡಿದವಾಗ ಇಲ್ಲಿ ನಮಗೆ ಸೌಂಡ್ ಬರುತ್ತೆ.
ಹ್ಞೂ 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 ಹ್ಞೂ
ಮಿಯಾವ್ ಮಿಯಾವ್. ಲೈಕ್ ಕೆಲವೊಂದು ಏನು ಗೊತ್ತಾ, ಲೈಕ್ ಸೌಂಡ್ ನಾವು ಎಲ್ಲಿಂದ ಕೊಡಬೇಕು ಅಂತ ಹೇಳೋದು ಕೆಲವೊಂದು ನಮ್ಮ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದಾರೆ.
ನಾವು ಇವಾಗ ಮಾತಾಡುವಾಗ ಈಸಿಯಾಗಿ ಮಾತಾಡುವಾಗ ಇಲ್ಲಿ ನಮ್ಮ ಟಂಗ್ ಏನು ಗೊತ್ತಾ, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಗ್ತಾ ಇರುತ್ತೆ.
ಹೌದು.
ಇಲ್ಲಿ ಮೇಲೆ ಕೆಳಗಡೆ ಆಯಿತು ಅಂತಂದರೆ ನಮ್ಮ ಲಿಪ್ ಮೂಮೆಂಟ್ ಆಗುತ್ತೆ. ನಾವೇನು ಮಾತಾಡೋದು ತಾನೇ ಇಲ್ಲಿಂದ ಮಾತಾಡ್ಬಿಟ್ಟು ಇದಕ್ಕೆ ಟೋ ಕೊಡಬೇಕು.
ಹ್ಮ್. ಓಕೆ.
ಇಲ್ಲಿಂದ ಮಾತಾಡ್ಬಿಟ್ಟು ಅದಕ್ಕೆ ಟೋ ಕೊಡಬೇಕು. ಅವ್ರು ಜಸ್ಟ್ ಆನ್ಲೈನ್ ಕ್ಲಾಸಲ್ಲಿ ಅವ್ರು ಏನೇನು ಮೇನ್ ಇರುತ್ತೆ ತಾನೇ ಅದು ಮಾತ್ರ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್.
ಇಲ್ಲಿಂದ ಮಾತಾಡ್ಬಿಟ್ಟು ಅದಕ್ಕೆ ಟೋ ಕೊಡಬೇಕು. ಏನು ಪ್ರಾಕ್ಟೀಸ್ ಏನಿರುತ್ತೆ ತಾನೇ ನಾವೇ ಮಾಡಬೇಕು. ಅದು ಹೆಂಗೆ ಮಾತಾಡುತ್ತೆ, ಹೆಂಗಿಲ್ಲ, ಹೆಂಗೆ ಮಾತಾಡಬೇಕು. ಫಸ್ಟ್ ಫಸ್ಟು ಅಂತೆಲ್ಲ ಅಂದರೆ ನಾನು 2-3 ದಿನ ಅಂತೆಲ್ಲ ತಲೆನೇ ಕೆಡ್ಸ್ಕೊಂಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್.
ಲೈಕ್ ಇವಾಗ ನೀವು ಫಸ್ಟ್ ಫಸ್ಟ್ ನೀವು ಮಾತಾಡ್ತಾ ಇದ್ರಿ ತಾನೇ, ಇವಾಗ ನಾನೂ ಒಂದು ಡಾಲ್ ಇತ್ತು, ಲೈಕ್ ನಿಂತ್ಕೊಂಬಿಟ್ಟು ಹಂಗೆ ಮಾತಾಡ್ತಾ ಇದ್ದೆ. ನೋಡು ನಗೋರು, ತುಂಬ ಕಾಮಿಡಿ ಥರ ಫನ್ ಥರ ನಗೋರು. ಏನಿದು ಆಟ ಹಚ್ಕೊಂಬಿಟ್ಟು ಕೂತಿದೆ, ಎದ್ಬಿಟ್ಟು ಸೈಡಿಗೆ ಇಡು ಒಂಥರ ಇರಿಟೇಷನ್ ಆಗ್ತಾ ಇದೆ ಅಂತ.
ಹ್ಮ್.
ಲೈಕ್ ನಾನು ಪ್ರಾಕ್ಟೀಸ್ ಮಾಡಲೇಬೇಕು, ಈ ಎಲ್ಲರೂ ಏನು ಇವ್ರು ಹಿಂಗೆ ಅಂತ ಇದ್ದಾರೆ ಅಲ್ವಾ ಅಂದ್ಬಿಟ್ಟು. ನೀವು ಮಾತಾಡಿ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಅಸಹ್ಯ ಅನ್ಸ್ಬಿಡುತ್ತೆ.
ನಾನು ಮಾತಾಡಿದ್ನಲ್ಲ ಇವ್ನ ಇಟ್ಕೊಂಡು ಬರ್ತಾ ಇಲ್ಲ ನನಗೆ.
ನಿಮಗೆ ಹೆಂಗೆ ಅನ್ಸುತ್ತೆ ಹೇಳಿ, ನಗು ಬಂದ್ಬಿಡುತ್ತೆ. ನನಗೂ ಹಂಗೆ ಹಂಗೆ ಅನಿಸ್ತಾ ಇತ್ತು. ಲೈಕ್ ಅದರಲ್ಲಿ ಏನು ಗೊತ್ತಾ, ನಾನು ಮಿರರ್ ನೋಡ್ಕೊಂಬಿಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನೀವು ಎಂಟ್ರೆನ್ಸಲ್ಲಿ ನಮ್ಮ ಮನೇಲಿ ನೋಡಿದರೆ ದೊಡ್ಡ ಮಿರರ್ ಹಾಕಿಸಿದ್ದೀನಿ ತಾನೆ, ಆ ಮಿರರಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನಾನೊಂದು ಮಾತಾಡ್ತೀನಿ, ಇದೊಂದು ಮಾತಾಡುತ್ತೆ, ಇದೊಂದು ಹೇಳ್ತೀನಿ, ನಾನೊಂದು ಹೇಳ್ತೀನಿ. ಎಷ್ಟು ನಗು ಅಂತ ಹೇಳ್ದ ಅಂದ್ರೆ ಅಷ್ಟು ನಗು, ನನ್ನ ನಾನೇ ನಕ್ಕೊತಾ ಇದ್ದೆ. ಅಯ್ಯೋ ಬಿಡು, ಇದೂ ಆಗಲ್ಲ ಅನಿಸುತ್ತೆ, ನಾನು ಎಷ್ಟೊಂದು ಕಲ್ತಿದ್ದೀನಿ, ನಾನು ಲೈಕ್ ಮೇನ್ ರೀಸನ್ ಇಷ್ಟೊಂದು ಪ್ರಾಕ್ಟೀಸ್ ಮಾಡ್ತಾ ಇರೋದು ಅಂತಂದರೆ ನಾನು ಮನೆ ಬಿಟ್ಟು ಬಂದುಬಿಟ್ಟು 10 ವರ್ಷ ಮೇಲೆ ಆಯಿತು. ಇವಾಗ ರನ್ನಿಂಗ್ ನಡೀತಾ ಇದೆ, ಮನೆಗೆ ಹೋಗ್ಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಬಿಟ್ಟು ಎಷ್ಟೊಂದೆಲ್ಲ ಕಲ್ತ್ಬಿಟ್ಟಿದ್ದೀನಿ. ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋದೆ, ಅದೂ ಅರ್ಧಂಬರ್ಧ ಆಯಿತು. ಜನಪದ ಕಲೆಗೆ ಹೋದೆ, ಲೈಕ್ ಪೂಜಾ ಕುಣಿತ ಮಾಡ್ತೀನಿ, ಒನಕೆ ಕುಣಿತ ಮಾಡ್ತೀನಿ, ಲೈಕ್ ಟಮಟೆ ಎಲ್ಲ ಲೈಕ್ ನಾರ್ಮಲ್ ಥರ ಬಾರಿಸ್ತೀನಿ, ಅದು ಕಲಿತೆ. ಅದಾದಮೇಲೆ ಕ್ಲಾಸಿಕಲ್ ಡ್ಯಾನ್ಸ್ಗೆ ಹೋದೆ, ಅದಾದಮೇಲೆ ಬೆಲ್ಲಿ ಡ್ಯಾನ್ಸ್ಗೆ ಹೋದೆ. ಎಲ್ಲನೂ ಲೈಕ್ ಏನು ಅಂತ ಹೇಳ್ದಂದ್ರೆ ಅದಾದಮೇಲೆ ಜಿಮ್ನಾಸ್ಟಿಕ್ ಹೋದೆ. ಜಿಮ್ನಾಸ್ಟಿಕಲ್ಲಿ ಎಲ್ಲನೂ ಲೈಕ್ ನಾನು ಕಲ್ತಿರೋಕಂಥದ್ದು ಎಲ್ಲನೂ ಅರ್ಧಂಬರ್ಧ ಆಯ್ತಲ್ವ. ಸಂಗೀತ ಕ್ಲಾಸೂ ಅರ್ಧಂಬರ್ಧ ಆಯಿತು, ಎಲ್ಲನೂ ಅರ್ಧಂಬರ್ಧ ಆಯಿತು. ಏನು ಇದಾದರೂ ಕೈ ಹಿಡಿಯುತ್ತೋ ಇಲ್ಲ ಅಂತ ಬಿಟ್ಟು ಅನ್ಕೊಂಬಿಟ್ಟಿದ್ದೆ. ಅಷ್ಟು ಅಂತೆಲ್ಲ ಅಂದರೆ ಅಷ್ಟು ನನ್ನ ಹೆಂಗಾಗ್ಬಿಟ್ಟಿದೆ ಅಂತೆಲ್ಲ ಅಂದರೆ ಇದನ್ನು ಮಾಡಿದ್ದೀನಿ, ನಾನು ಇದನ್ನು ಕಲೀಲೇಬೇಕು ಅಂತ ಬಿಟ್ಟು. ನೈಟ್ ನನಗೆ ತುಂಬ ಇಷ್ಟ. ನೈಟಲ್ಲಿ ಒಂದು 8 ಗಂಟೆಗೆ ಊಟ ಮಾಡಿಬಿಟ್ಟು ಕೂತ್ಕೊಂಡವಳು ಬೆಳಗ್ಗೆ 4 ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಸುಮ್ಮನೆ ಏನಿಲ್ಲ, ಮಾತು ಏನು ಬರುತ್ತೆ ಅದು ಮಾತಾಡೋದು, ಏನಿರುತ್ತೆ ಅದು ಜಸ್ಟ್ ಒಟ್ನಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಬೆಳಗ್ಗೆಲ್ಲ ಮಲ್ಕೊಂಡ್ಬಿಡ್ತಾಯಿದ್ದೆ. ಯಾಕಂತಂದರೆ ಬೆಳಗ್ಗೆ ಯಾರಾದರೂ ಫ್ರೆಂಡ್ಸ್ ಬಂದರು ಅಂತಂದರೆ ಅವ್ರ ಮುಂದೆ ಪ್ರಾಕ್ಟೀಸ್ ಮಾಡ್ದೆ ಅಂತ ಹೇಳಿದ್ರೆ ಅವ್ರು ನನ್ನ ನೋಡ್ಬಿಟ್ಟು ನಗ್ತಾರೆ. ಇವಾಗೆಲ್ಲ ಪ್ರಾಕ್ಟೀಸ್ ಮಾಡ್ತಾ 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 ಇವಾಗ ಒಂಥರ ಲೈಕ್ ಓಕೆ ನಾನು ಮಾಡ್ಬೋದು ಅನ್ನೋಕ್ಕಂಥದ್ದು ಒಂದು ಗ್ಯಾರಂಟಿ ಬಂದುಬಿಟ್ಟಿದೆ. ಶೋಸ್ ಎಲ್ಲನೂ, ಮಕ್ಕಳ ಶೋಸ್ ಎಲ್ಲನೂ ತುಂಬ ಮಾಡಿದ್ದೇನೆ. ಮಕ್ಕಳ ಹತ್ರ ಹೋಗ್ಬಿಟ್ಟು ಎಲ್ಲನೂ ಲೈಕ್ ಇನ್ನೊಂದು ಲೈಕ್ ಇದರಲ್ಲೆಲ್ಲ ಕೊಡ್ತಾರೆ ನೋಡಿ, ಸ್ಟೇಜ್ಸ್ ಎಲ್ಲ ಕೊಡ್ತಾರೆ ನೋಡಿ, ಮಾಲ್ಗಳಲ್ಲೆಲ್ಲ ಸ್ಟೇಜ್ ಕೊಡ್ತಾರೆ, ಲೈಕ್ ಫಂಕ್ಷನ್ಸ್ ಅದೆಲ್ಲ ಮಾಡಿರ್ತಾರೆ, ಕ್ರಿಸ್ಮಸ್ದು ಏನೇನೋ ಚಿಕ್ಕ ಪುಟ್ಟ ಸಾಂಗ್ಸ್ ಅದೆಲ್ಲ ಕೊಡ್ತಾರೆ ನೋಡಿ, ಆ ಥರದಲ್ಲೆಲ್ಲ ಮಾಡಿದ್ದೇನೆ.
ಓಕೆ.
ಅವಂತಿಕಾ ಇವಾಗ ಇವಾಗ ನೀವಾಗಿ ಬಂದಿದ್ದಾಳೆ.
ಹ್ಮ್.
ಲೈಕ್ ನಂದು ಜೊತೆ ಎಲ್ಲ ಮಾಡಿದ್ದೀನಿ, ನಂದು ಹರಿ ಜೊತೆ ಎಲ್ಲ, ನೀವು ಹಿಡ್ಕೊಂಡಿರೋಂಥ ಪಪೆಟ್ ಜೊತೆ ಎಲ್ಲನೂ ಸ್ಟೇಜ್ ಶೋಸ್ ಎಲ್ಲ ಮಾಡಿದ್ದೀನಿ.
ಓಕೆ.
ಗಣೇಶ ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟಿದ್ದೀನಿ.
ಇದ್ದೇನೆ. ಇವಳು ಬಂದ್ಬಿಟ್ಟು ಇನ್ನೂ 2 ತಿಂಗಳಾಗಿದೆ ಅಷ್ಟೇ.
2 ತಿಂಗಳಿಗೆ ಇಷ್ಟೊಂದು ಫೇಮಸ್ ಆಗಿದ್ದಾರೆ.
ಎಸ್, ಕಿಂಗಸ್ ಕಿಂಗಸ್ ರಾಣಿ. ಮಕ್ಕಳ ಜೊತೆಲೆಲ್ಲನೂ ಇಲ್ಲಿ ನಾನು ಪ್ರಾಕ್ಟೀಸ್ ಆಗ್ತಾ ಇರಬೇಕು ಅಂತ ಬಿಟ್ಟು ಕೆಳಗಡೆ ಹೋಗ್ಬಿಟ್ಟು ಎಲ್ಲನೂ ಮಕ್ಕಳ ಜೊತೆ ಆಟ ಆಡ್ತಾನೆ ಇರ್ತೀನಿ.
ನಮ್ಮ ಮಕ್ಕಳಿಗೆ ಡಾಲ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಪೊಪೆಟ್ ಅಂದರೆ ಇಷ್ಟ ಆಗುತ್ತೆ, ಓಡ್ ಬರ್ತಾರೆ.
ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಮಕ್ಳಿಗೆ ಅಂತೆಲ್ಲ ಅಂದರೆ. ತುಂಬ ಒಂಥರ ಏನು ಅಂತಿಲ್ಲ ಅಂದರೆ ಎಂಟರ್ಟೈನ್ಮೆಂಟ್ ಆಗುತ್ತೆ ಇದು ಜಾಸ್ತಿ ಅಂತಿಲ್ಲ ಅಂದರೆ. ಮಕ್ಕಳ ಜೊತೆ ಆಟ ಆಡಬೇಕು ಅಂತ ಬಿಟ್ಟು ಏನಾದರೂ ಇತ್ತು ಅಂತಿಲ್ಲ ಅಂದರೆ ಮೈಂಡ್ ಫ್ರೀ ಆಗಿಬಿಡುತ್ತೆ.
ನಿಮ್ಗೂ ಎಷ್ಟೇ ಟೆನ್ಷನ್ ಇದ್ರು ಏನೇ ಇದ್ರು.
ಎಷ್ಟು ಟೆನ್ಷನ್ ಇದ್ರು, ಏನು ಟೆನ್ಷನ್ ಇದ್ರೂ ಲೈಕ್ ಆ ಮಕ್ಕಳಲ್ಲಿ ಇರೋಕ್ಕಂಥ ನಗು ನೋಡಬೇಕು. ಇದೊಂದು ಮಾತಾಡ್ತಾ ಇರುತ್ತೆ, ಅವರೊಂದು ಮಾತಾಡ್ತಾ ಇರ್ತಾರೆ. ಕೆಲವೊಂದು ಮಕ್ಕಳು ಇದೇನೇ ಮಾತಾಡ್ತಾ ಇದ್ರು ಉಲ್ಟಾ ಕ್ವಶನ್ ಮಾಡ್ತಾ ಇರ್ತಾರೆ, ಇದನ್ನು ಉಲ್ಟಾ ಕ್ವಶನ್ ಮಾತಾಡ್ತಾ ಇರ್ತಾನೆ. ಅದೊಂಥರ ಮ್ಯಾಜಿಕ್ಕೇ ಅನ್ಬೋದು. ಲೈಕ್ ಒಂದು ಕೆಲವೊಂದು ವರ್ಡ್ಸ್ಗಳು ಬಂದ್ಬಿಡ್ತಾವಲ್ಲ, ನನಗೆ ನಗು ಬರ್ತಾ ಇರುತ್ತೆ. ನಾನ್ ಸ್ಟಾಪ್ ನಗು ಕಂಟ್ರೋಲೇ ಮಾಡೋಕ್ಕಾಗಲ್ಲ. ನಾನು ಲೈಕ್ ರೀಸೆಂಟಾಗಿ ಮೊನ್ನೆ ಲೈಕ್ ನಮ್ಮ ಅಣ್ಣನ ಕಾಲು ಎಳೀತಾ ಇದ್ದೆ ಸುಮ್ಮನೆ ಮಾತು ಮಾತಲ್ಲಿ. ನನ್ನ ನಗು ಬರ್ತಾ ಇದೆ, ಲೈಕ್ ಇವಳು ಮಾತಾಡೋದು ನೋಡ್ಬಿಟ್ಟು ನನಗೆ ನಗು ಬರ್ತಾ ಇದೆ, ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಮಾತಾಡೋಕ್ಕಾಗ್ತಾಯಿಲ್ಲ. ಇದು ನೆಕ್ಸ್ಟ್ ನಾನು ವಾಯ್ಸ್ ಕೊಡಬೇಕು. ಆ ಮೂಮೆಂಟಲ್ಲಿ ನಾನು ಏನು ಮಾಡಬೇಕು? ಇವಳು ಇಟ್ಕೊಂಡು ಹೇಯ್ ಯಾಕೆ ನಗ್ತಾ ಇದೀಯ ಅಷ್ಟೇ. ಇವಾಗ ಲೈಕ್ ನಾವು ಲಾಗ್ ಮಾಡ್ತಾ ಇದ್ದೀವಿ, ಓಕೆನಾ? ಲಾಗ್ ಮಾಡ್ತಾ ಇದ್ದೀವಿ, ಲೈಕ್ ನಗು ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಆ ಥರ ಮೂಮೆಂಟಲ್ಲೂ ಕೆಲವೊಂದು ಟೈಮಲ್ಲಿ ತುಂಬ ಆಗಿದ್ದಾವೆ.
Twinkle twinkle little star song song ಹಾಡಿ.
ನನಗೆ ಬರಲ್ಲ, ನೀನೇ ಹೇಳಬೇಕು.
ಎಸ್, ಯಾವ
ನಿಂಗೆ ಇಷ್ಟ ಆದ ಯಾವುದಾದ್ರೂ okay.
ಯಾವ್ದು ಹೇಳಿ.
Twinkle twinkle.
Yes, twinkle twinkle little star, I wonder what you are.
Oh, thank you, thank you so much.
ನಾನು ನಂದಿನಿ, ಬೆಂಗಳೂರು ಗಂದಿನಿ, ಸಾರಿ ಸಾರಿ, ಜಾನು ಮನೆ ಗಂದಿನಿ, ಇಂಟರ್ವ್ಯೂ ಮಾಡ್ತಾ ಇದ್ದೀನಿ.
Thank you, thank you.
Thank you.
ಇವಾಗ ಪಪೆಟ್ ಶೋ ಎಲ್ಲ ಬಂದು ನಿಮ್ಮದು ಕನಸೆಲ್ಲ ನನ್ಸಾಗೋ ಟೈಮ್ ಇವಾಗ ಹತ್ತತ್ರ ಬರ್ತಾ ಇದೆ. ಆದರೆ ಇದರಿಂದ ಇಷ್ಟೊಂದು ನಗಿಸ್ತೀರಾ, ಇಷ್ಟು ಡಬಲ್ ಮೀನಿಂಗ್ ಮಾತಾಡ್ತೀರಾ, ಪಾಸಿಟಿವ್ ನೆಗೆಟಿವ್ ಜನ ಎಲ್ಲ ನೋಡ್ತಾರೆ. ಅದು ಸೆಕೆಂಡರಿ ಆದ್ರೂ ಕೂಡ ನಿಮ್ಮದೇ ಆದಂಥ ಲೈಫ್ ಇತ್ತಲ್ಲ. ನೀವು ರಾಯಚೂರು ಅಂದ್ರಿ, ಎಲ್ಲಿಯವರು ರಾಯಚೂರಲ್ಲಿ?
ಹೌದು, ಆ್ಯಕ್ಚುಲಿ ನಾನು ರಾಯಚೂರು ಹುಟ್ಟಿದ್ದು ಬೆಳೆದಿದ್ದು ರಾಯಚೂರು ಪಕ್ಕ ಒಂದು ತಾಲೂಕು ಸಿರ್ವಾರಲ್ಲಿ. ರಾಯಚೂರು ಸಿರ್ವಾರಲ್ಲಿ ಬೆಳೆದಿರೋದು ನಾನು, ಅಲ್ಲೇ ಇರೋದು. ಲೈಕ್ ಇವಾಗ ಲೈಕ್ ನಂದು ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ಇಲ್ಲಿ ಬಂದುಬಿಟ್ಟಿದ್ದೀನಿ.
ರಾಯಚೂರಲ್ಲಿ ಅಂದರೆ ನಿಮ್ಮ ತಂದೆ ತಾಯಿಗಳು ಏನು ಮಾಡ್ಕೊಂಡಿದ್ರು? ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗಳಿಗೆ?
ನಾವು ಲೈಕ್ 3 ಜನ ಹೆಣ್ಮಕ್ಳು, ನಾನು ಮತ್ತು ಅಣ್ಣ. ಅಣ್ಣ ದೊಡ್ಡವನು, 3 ಜನ ಅಕ್ಕಂದಿರಿದ್ದಾರೆ. ಅವ್ರು 3 ಜನಗೂ ಮದುವೆ ಆಗಿದೆ. ಅಣ್ಣ ಇದ್ದಾನೆ, ಲೈಕ್ ಲಾಸ್ಟ್ ನಾನು.
ಅಪ್ಪ ಅಮ್ಮ ಏನು ಕೆಲಸ ಮಾಡೋದು?
ಲೈಕ್ ನಮ್ಮದೇ ಆಗಿರಕ್ಕಂಥದ್ದು ಇದು ಇದೆ, ಸೈಕಲ್ ಶಾಪ್ ಅಂಗಡಿ ಇದೆ, ಆ ಅಂಗಡಿಯಲ್ಲೇ ಇದ್ದಾರೆ.
ನಿಮ್ಮದು ಮುಸ್ಲಿಮ್ಸ್ ಕಮ್ಯುನಿಟಿ ಅಂತ ಬೇರೆ ಹೇಳಿದ್ರಿ. ಹೇಗಿತ್ತು childhood days? Non veg, veg?
Non veg ಅಂತ ಹೇಳಿದ್ರು ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಮನೇಲೆಲ್ಲ ನಾನ್ ವೆಜ್ ಎಲ್ಲ ತುಂಬ ಮಾಡ್ತಾರೆ. ಬಟ್ ಮಸೀದಿಗೆ ಹೋಗ್ತಾ ಇದ್ವಿ.
ಮಸೀದಿಗೆ ಹೋಗ್ತಾ ಇದ್ರಿ?
ನಮ್ಮ ಮನೇಲಿ ದರ್ಗಾಗೂ ಮಸೀದಿ, ಲೈಕ್ ಅಲ್ಲಿ ಎಲ್ಲನೂ ಏನು ಗೊತ್ತಾ, ಲೈಕ್ ತುಂಬ ಅಂದರೆ ಲೈಕ್ ಎಲ್ಲ ಹಬ್ಬಗಳನ್ನು ನಾವು ಮಾಡ್ತೀವಿ.
ಹಂಗೇನೂ ಇಲ್ಲ. ನಮ್ಮ ಮನೆ ಪಕ್ಕನೇ ಒಂದು ದೇವಸ್ಥಾನ ಇದೆ.
ಓಕೆ, ಎಲ್ಲ ಹಬ್ಬನೂ ಓಕೆ.
ಎಲ್ಲ ಹಬ್ಬನೂ ಮಾಡ್ತೀವಿ, ಎಲ್ಲ ಹಬ್ಬನೂ ಮಾಡ್ತೇವೆ.
ಹೇಗೆ ನೀವು ತುಂಬ ತುಂಟಾಗಿದ್ರಾ, ಸೈಲೆಂಟ್ ಹುಡುಗನ ಹೇಗೆ?
ನಾನು ಆವಾಗ ಲೈಕ್ ನಾನು ಆಡೋಕ್ಕಂಥ ಆಟಗಳು ನೋಡಿಬಿಟ್ಟು ಲೈಕ್ ನಮ್ಮ ಮನೇಲಿ ನನಗೆಲ್ಲೂ ಹೊರ್ಗಡೆನೇ ಕಳಿಸ್ತಾ ಇರಲಿಲ್ಲ.
ಹಾಂ. ಹ್ಞೂ.
ನಾನು ಜಾಸ್ತಿ ಹುಡುಗಿಯರ ಜೊತೆನೇ ಆಟ ಆಡ್ತಾಯಿದ್ದೆ.
ಹ್ಞೂ.
ಲೈಕ್ ಜಾಸ್ತಿ ಲೈಕ್ ಮನೆ ಮನೆ ಆಟ ಆಡ್ತಾಯಿದ್ವಿ ಗೊತ್ತಾ, ಲೈಕ್ ಆಟ ಸಾಮಾನೆಲ್ಲ ತೊಗೊಂಬಿಟ್ಟು ಅದೆಲ್ಲ ಆಟ ಆಡ್ತಿದ್ವಿ ತಾನೇ. ಆ ಆಟದ ಮೂಮೆಂಟಲ್ಲಿ ನಾನು ಒಂದು ಸೀರೆ ಹಾಕೊಂಬಿಟ್ಟು ನಿಂತ್ಕೊಂಬಿಡ್ತಾಯಿದ್ದೆ.
ಓಕೆ.
ಓ ನಾನಿವಾಗ ಮನೆ ಓನರ್ ಅಂತೆಮ್ಮ, ಆ ಥರ ಎಲ್ಲ ನಾನು ತುಂಬ ಆಟ ಆಡ್ತಾಯಿದ್ದೆ. ಕುಂಟೆಬಿಲ್ಲೆ ತುಂಬ ಆಟ ಆಡಿದ್ದೀನಿ.
ಹಾಂ.
ಅದೆಲ್ಲ ನೋಡಿಬಿಟ್ಟು ನಮ್ಮ ಮನೇಲಿ ಬರೀ ಹುಡುಗಿ ಆಟನೇ ಆಡ್ತಾನೆ ಅಂತಬಿಟ್ಟು ಮನೇಲಿ ಕೂರಿಸ್ಬಿಡ್ತಾಯಿದ್ರು.
ಹ್ಞೂ.
ಎಲ್ಲರಿಗೂ ಹೊರ್ಗಡೆ ಕಳಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನು ಸಿಕ್ಕಾಪಟ್ಟೆ ಲೈಕ್ ಹೊರ್ಗಡೆ ಹೋಗ್ಬೇಕು, ಸಂಡೇ ಬಂತು ಅಂತೆಲ್ಲ ಅಂದರೆ ಸಾಕು, ಆಟ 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 ಆಟ, ಬೆಳಗ್ಗೆಲಿಂದ ಹಿಡ್ಕೊಂಬಿಟ್ಟು ರಾತ್ರಿವರೆಗೂ ಆಟ ಆಡ್ತಾಯಿದ್ದೆ. ಅದೇ ಸುಮ್ಮನೆ ಒಂದು ಟವಲ್ ಹಾಕೊಂಡ್ಬಿಡ್ತಾಯಿದ್ದೆ, ಹಿಂಗೆ ಟವಲ್ ಹಾಕೊಂಬಿಟ್ಟು ನಂದು ಇಷ್ಟು ಉದ್ದ ಕೂದಲ ಇದೆ ಅಂತೆ. ಅದೆಲ್ಲ ನನಗೆ ಇವಾಗಲೂ ಏನು ಗೊತ್ತಾ ಮೆಮೊರೀಸ್, ಅದೆಲ್ಲನೂ ತುಂಬ ಅಂದರೆ ತುಂಬ ಮೆಮೊರೀಸು.
ಓಕೆ. ಹಾಂ.
ಅದೆಲ್ಲನೂ ನಾನು ಸಿಕ್ಕಾಪಟ್ಟೆ ಮಿಸ್ ಮಾಡ್ತೀನಿ. ಅವಾಗೆಲ್ಲನೂ ಲೈಕ್ ನಮ್ಮ ಅಣ್ಣಂಗೆ ತುಂಬ ಕೋಪ, ಎಲ್ಲ ಹುಡುಗಿ ಆಟ ಆಡ್ತಾ ಇದ್ದಾನೆ ಅಂತಬಿಟ್ಟು ಲೈಕ್ ಬಗ್ರಿ ಆಟ ಆಡಿಸೋದು, ಗೋಲಿ ಆಟ ಆಡಿಸೋದು, ಅದೆಲ್ಲ ತುಂಬ ಆಡಿದ್ದೀನಿ.
ಗೋಲಿ.
ಇಸ್ಪೇಟ್ ಆಟ ಆಡ್ತೀರಿ ಗೊತ್ತಾ, ಮ್ಯಾಚ್ ಬಾಕ್ಸ್ಲಿಂದ ಬರುತ್ತೆ ಅಲ್ವಾ, ಅದನ್ನು ಸಖತ್ತಾಗಿ ಆಡ್ತಾಯಿದ್ದೆ ಅವಾಗೆಲ್ಲ.
ಓಕೆ. ಅಂದರೆ ಏನು ಎಜುಕೇಷನ್ ಮಾಡಿದ್ದು?
ಆ್ಯಕ್ಚುಲಿ ನಾನು ಇವಾಗ BA
ಮುಂಚೆ 10th ಎಲ್ಲ ಊರಲ್ಲೇ?
10th ಎಲ್ಲ ಊರಲ್ಲೇ ಮುಗೀತು. 10th ಊರಲ್ಲಿ ಮುಗೀತು. ಹಂಗೋ ಹಿಂಗೋ ಮಾಡಿಬಿಟ್ಟು ಅಲ್ಲೇ ಲೈಕ್ ನಂದು ಇದು ಕಂಪ್ಲೀಟ್ ಮಾಡಿದೆ, ITI complete ಮಾಡಿದೆ.
ITI complete ಮಾಡೋರ್ಗು ಊರಲ್ಲೇ ಇದ್ರಿ ನೀವು, ಮನೇಲೇನೆ?
ಮನೆಯಲ್ಲೇ ಇದ್ದೆ, ಲೈಕ್ ಬ್ಯಾಂಗ್ಳೂರ್ಲಿಂದ ಲೈಕ್ ಕರೆಸ್ಪಾಂಡಿಂಗಲ್ಲಿ ಮಾಡ್ತಾಯಿದ್ದೆ.
ಓಕೆ.
ITIಲಿ ಹೆಂಗೋ ಕಂಪ್ಲೀಟ್ ಮಾಡಿಬಿಟ್ಟೆ.
ಹಾಂ ಹಾಂ ಹಾಂ.
ಅದಾದಮೇಲೆ ಲೈಕ್ ಇಲ್ಲಿ ಬಂದುಬಿಟ್ಟು ಲೈಕ್ ಕ್ರಾಸ್ ಡ್ರೆಸ್ಸಿಂಗ್ ಮಾಡ್ಕೊತಾನೆ ಲೈಕ್ ವಿಜಯನಗರ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ನಾನು ಸ್ಟಡಿ ಮಾಡ್ತಾಯಿದ್ದೆ.
ಓಕೆ. ಅಂದರೆ ಅವಾಗ್ಲೂ ಬಾಯ್ ಆಗಿದ್ರಿ?
ಕ್ರಾಸ್ ಡ್ರೆಸ್ಸಿಂಗ್ ಅಂತಿಲ್ಲ ಅಂದರೆ ನನಗೆ ಯಾವಾಗ ನಾನು ಹುಡುಗಿ ಆಗಬೇಕು ಅಂತ ಬಿಟ್ಟಿತ್ತು ತಾನೇ, ಅವಾಗೆಲ್ಲನೂ ಲೈಕ್ ಡ್ರೆಸ್ಸಿಂಗ್ ಮಾಡ್ಕೊಂಬಿಟ್ಟು ಹುಡುಗಿ ಆಗಿಬಿಡ್ತಾಯಿದ್ದೆ. ಲೈಕ್ ಹೊರ್ಗಡೆ ಹೋದಾಗ ಮಾತ್ರ ನಾನು ಒಂದು ಹುಡುಗ ಅನ್ನೋ ಥರ ತೋರಿಸ್ಕೊತಾ ಇದ್ದೆ.
ನಿಮ್ಮ ಮನೇಲಿದ್ರೆ ಈ ಥರ ಮಾಡೋಕ್ಕಾಗ್ತಾ ಇರಲಿಲ್ಲ ಊರಲ್ಲಿದ್ದಾಗ?
ಹಾಂ, ಊರಲ್ಲಿದ್ದಾಗ ನಮ್ದು ಹಳ್ಳಿ ಲೈಕ್ ನನಗೆ ಹೇರ್ಸ್ ಎಲ್ಲ ಬಂದ್ಬಿಟ್ಟಿತ್ತು, ಲೈಕ್ ತಲೆಯಲ್ಲೆಲ್ಲ ಹೇರ್ಸ್ ಬಿಟ್ಬಿಟ್ಟಿದೆ.
ನಿಮ್ದು ಹಳ್ಳಿ ಅನ್ಕೋತೀನಿ. ವಿತೌಟ್ ಆಪ್ರೇಷನ್ ಆಗ್ದಲೆ ಏರ್ಸ್ ಎಲ್ಲ ಬಂದಿತ್ತು.
ಹೌದು, ಹೇರ್ಸ್ ಎಲ್ಲ ಬಿಟ್ಬಿಟ್ಟಿದೆ. ಆವಾಗ ಲೈಕ್ ಊರಿಗೆ ಹೋಗಬೇಕು ಅಂತೆಲ್ಲ ಅಂದರೆ ನಮ್ಮಮ್ಮ ಕೇಳ್ತಿದ್ರು, ಯಾಕೆ ಇದೆಲ್ಲ ಇಷ್ಟು ಉದ್ದ ಹೇರ್ಸ್ ಬಿಟ್ಟಿದ್ಯಾ ನೀನು, ಏನಕ್ಕೋಸ್ಕರ? ಅವಾಗೆಲ್ಲ ಅಮ್ಮ ಆ ಶೂಟಿಂಗ್ ಇದೆ ಈ ಶೂಟಿಂಗ್ ಇದೆ ಅಂತ ಬಿಟ್ಟು ಹೇಳ್ತಿದ್ರು. ಕಟ್ ಮಾಡಿಸ್ಬೇಕಲ್ಲ, ನಮ್ಮ ಮನೇಲಿ ನಾನು ಮಲ್ಗೋದೇ ತಡ ಅಂತ ಬಿಟ್ಟು ಚಾಕು ತೊಗೊಂಬಿಟ್ಟು ನಿಂತ್ಕೊಂಡ್ಬಿಟ್ಟು ಕಟ್ ಮಾಡಿಸ್ಬೇಕು ಹೇರ್ಸ್ನ, ಯಾಕೆ ಇಷ್ಟು ಉದ್ದ ಬಿಟ್ಟಿದ್ದು? ಅದಕ್ಕೋಸ್ಕರನೇ ನಾನು ಹೋಗ್ತಾನೆ ಇರಲಿಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.